ಇದು ಮಾಡೋದಕ್ಕೆ
ಮಾತಾಡ್ಬೇಕಲ್ಲಮ್ಮ ನೀನು ಅಷ್ಟೇ, ಏನು ಬಾಯ್ ಬಿಡ್ಬೇಕು ಈಗ.
ಮಾತಾಡ್ಬೇಕನಮ್ಮ. ಬಾಯಿ ಬಿಡ್ಲಿಲ್ಲ ಅಂದ್ರಮ್ಮ ನಮ್ಗೆ ಏನಿಲ್ಲ. ನೀನು ನಿಮ್ ನಿಮ್ ಮಾತಾಡ್ಕೊಂಡು ನಮ್ಗೊಂದು ಧೈರ್ಯ ಕೊಡಿ ಅಷ್ಟೇ.
ಹಾಯ್ ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ಸೊ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನ ಹತ್ರ ಲೋಕಸಾರದಿಂದ ಗುಡ್ಡಪ್ಪವ್ರನ್ನ ಕರ್ಕೊಂಡು ಬರ್ತಾರೆ. ಯಾವ ಗುಡ್ಡಪ್ಪ ಅಂತ ಕೇಳ್ತಿದ್ದೀರಾ? ರಾಕಾಸಮ್ಮ ಅನ್ನೋ ಗುಡ್ಡಪ್ಪವ್ರನ್ನ ಕರ್ಕೊಂಡು ಬರ್ತಾರೆ. ಅಂದರೆ ಅವರಿಗೆ ಮೈ ಮೇಲೆ ಅಮ್ಮನವ್ರು ಬರ್ತಿದ್ರಂತೆ. ಸೊ ಆದರೆ ಮಾತಾಡ್ತಾ ಇರಲಿಲ್ಲ, ಏನೋ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ಕೊಂಡು ಆ ಊರಿನ ಯಜಮಾನರೆಲ್ಲ ಸೇರಿ ಬಸಪ್ಪನ ಹತ್ರ ಕರ್ಕೊಂಡು ಬರ್ತಾರೆ. ಆ ಈ ಒಂದು ದೇವರು ದೇವರುಗಳಿಗೆ ಯುದ್ಧ ಅಂತ ಹೇಳ್ತಾರಲ್ಲ, ಆ ರೀತಿಯೇ ನಡೆದಿದೆ ಅಂತಲೇ ಹೇಳ್ಬೋದು. ಆ ಥರನೇ ಆಗಿದೆ. ನೋಡಿದ್ರೆ ನಮಗೇನೆ ಮೈ ಜುಮ್ ಅನ್ಸುತ್ತೆ ಕಣ್ರಿ. ಈ ವಿಡಿಯೋ ನೀವು ಪೂರ್ತಿ ವಿಡಿಯೋ ನೋಡಿ ಖಂಡಿತವಾಗ್ಲೂ ಅರ್ಥ ಆಗತ್ತೆ. ಮಾತಾಡೋಕ್ಕಾಗಲ್ಲ ಅಂದ ಅಮ್ಮನವರು ಕೂಡ, ರಾಕಸಮ್ಮನವರು ಕೂಡ ಯಾವ ರೀತಿ ಮಾತಾಡಿದ್ರು ಅಂತ ನೀವೇ ನೋಡ್ಕೊಂಡು ಬನ್ನಿ.
ಮುಂದಿನ ಸರ್ತಿ ಹೋಗ್ಬಿಡ್ಬೇಕು. ರೋಡ್ ಮೂರಾದಿ ಮೂರಾದಿ ಐತಲ್ಲ, ಅಲ್ಲಿ ಹೋಗ್ಬಿಡ್ಬೇಕು.
ಹಾಂ, ಇದೆ.
ಬನ್ನಿ, ಬೇಗ ಬನ್ನಿ.
ಒಬ್ಬರ ಮೇಲೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ಇದು ಮಾಡ್ತಿತ್ತು, ಇವಾಗ ಎಲ್ಲರ ಮೇಲೆ ಒಂದು ನಿಮಗೆ.
ಏನ್ ಕೇಳಿ ಆ ಉದ್ದೇಶಕ್ಕೋಸ್ಕರನೇ ಅದ್ರಲ್ಲೂ ಕೈವಾಡಗಳು ನಡೀತಾವೆ.
ಹಾಂ, ಹೌದೌದೌದು, ಅವಳೇ ಹೇಳಿದ್ಲು, ಅವಳೇ ಹೇಳಿ ಕೈವಾಡ ನಡೀತಾ ಇದೆ ಹಿಂಗೆಲ್ಲ ಅಂತ. ಅಣ್ಣಯ್ಯ ಮುಖಾಂತರ ಒಂದು ಬಿಗಿ ಬಂದೋಬಸ್ತ್ ಮಾಡಿ ಮೂರ್ದು ಅಂತಂದಿರೋದ್ರಿಂದ ಆ ಮೂರನ್ನ ತಗೊಬರ್ತೀವಿ ನಾವು.
ಹ್ಮ್
ಅದೇ ಥರ ಪಾಲಿಸಿ ಮಾಡ್ಕೊ ಬರ್ತಾ ಇದ್ದೋ ಅದೇ ಸೇಮ್. ಈಗ ಈ ಎರಡು ವರ್ಷದಿಂದ ನಮಗೆ ಸ್ವಲ್ಪ ಬದಲಾವಣೆಗಳಾಗ್ಬಿಟ್ಟವೆ. ಅಲ್ಲಿ ಅವರೇನು ನಮ್ಮ ಗ್ರಾಮದಲ್ಲಿ ಏನು ಇಲ್ಲ, ನಿಮ್ಮ ಗ್ರಾಮದಲ್ಲಿ ಯಾಕೆ ಎಲ್ಲರ ಮೇಲೆ ಹಿಂಗೆ ಬರೋದು ಅಂತ ಏನೋ ಒಂದು ಅವರು ಇದು ಮಾಡ್ತಾ ಇದ್ರು. ಹಾಗಾಗಿ ನಮಗೇನು ಅವಳು ಯಾವ್ದು ಇಷ್ಟಪಡ್ತಾ ಅವಳ ಮೇಲೆ ಬರಲಿ, ಅವನು ಇವನು ಅಂತಲ್ಲ.
ಅಂದ್ರೆ ಅವತ್ತಿಗೆ ಹೆಂಗಾದ್ರೂ ಆಗ್ಲಿ, ಅವತ್ತು ಕರಗ ಬರುವಾಗ ಹೆಂಗಾದ್ರೂ ಆಗ್ಲಿ, ಒಟ್ಟಲ್ಲಿ ಮೂಲತಃ ಯಾರು ಇರ್ತಾರೆ ದೇವಸ್ಥಾನದ ಗುಡ್ಡ ಅವ್ರ ಮೇಲೆ ಬರ್ಬೇಕು ಅಂತ ನಿಮ್ಮ ಇದು.
ಹಾಂ, ಬರ್ಬೇಕು ಅಷ್ಟೇ. ಪೂಜೆ ಯಾರು ಮಾಡ್ಕೋಯ್ತವ್ರೆ ಅವ್ರ ಮೇಲೆ ಬರಲಿ ಅಷ್ಟೇ.
ಹಾ ಹಾ
ಅಲ್ಲ, ಯಾರ ಮೇಲಾರ ಬರ್ಲಿ ಅಣ್ಣ, ಯಾರು ಅವ್ರು ಯಾರು ಇಷ್ಟಪಡ್ತಾರೆ ಅವ್ರ ಮೇಲೆ, ಒಬ್ರು ಮೇಲೆ ಬರಲಿ.
ಹಾಂ
ಒಬ್ರ ಮೇಲೆ ಇದಾಗ್ಬೇಕು ಅನ್ನೋ ಲೆಕ್ಕಾಚಾರ.
ಹ್ಞೂ, ಅದನ್ನ ಈಗ ಅಣ್ಣಯ್ಯ ನಮ್ಗೆ
ಈಗ ಊರಲ್ಲಿ ಆಡ್ಕೋತಾರೆ, ಮೂರು ಜನ ಮೇಲೆ ಬಂತು, ನಾಲ್ಕು ಜನ ಮೇಲೆ ಬಂತು ಈ ಥರ.
ಯಾರೇನು ಅತ್ತ
ಕೈಯವೆಲ್ಲ
ಒಂದೇ ದೇವರು ನಾಲ್ಕೈದು ಜನ ಮೇಲೆ ಗೊತ್ತಿಲ್ಲ ಅಂತ ಅದೊಂದೇ ಸಮಸ್ಯೆ, ಇನ್ನೇನಿಲ್ಲ.
ಹಾಂ, ಇನ್ನೇನು ಇಲ್ಲ. ಯಾಕೆ ಅವ್ರು ಹಠ ಮಾಡ್ಕೊಂಡು
ಬರ್ಲೇಬೇಕಮ್ಮ, ಪ್ರತ್ಯಕ್ಷ ಆಗಿ ಮಾತಾಡ್ಲೇಬೇಕು.
ಹಾಂ, ಇಷ್ಟೊತ್ತು
ಹಾಂ, ಇಷ್ಟೊತ್ತು ತಾಳ್ಮೆಯಿಂದ ಕೇಳಿದೆ, ಈಗ ಬರ್ಲೇಬೇಕಮ್ಮ, ಬರ್ಸ್ ಪಾಟ ಪಟ್ನೆ.
ಏನಿಲ್ಲ, ಸುಮ್ಮನೆ ಕೂತ್ಕೊರಪ್ಪ.
ಈಗ ಬನ್ನಿ ಯಜಮಾನ್ರು ಬಂದು.
ಹ್ಞೂ ಏನು ಹೇಳಮ್ಮ?
ಮಾತಾಡಿಸ್ಬೇಕನೆ, ಮಾತಾಡಿಸ್ಬೇಕು, ನಾಲ್ಕು ಮಾತು ಹೇಳ್ಬೇಕನೆ, ನಾಲ್ಕು ಮಾತು ಹೇಳ್ಬೇಕು,
ಹ್ಞೂ ಹಾಂ
ಈಗ ಅಣ್ಣ ಏನು ಬಳಿಲಿ ಬಂದು ಮಾತಾಡಿ ಅವ್ರು ಕೇಳೋದಕ್ಕೆ ಈಗ ಯಜಮಾನ್ರಿಗೆ ಇದು ಮಾಡೋದಕ್ಕೆ.
ಮಾತಾಡ್ಬೇಕನಮ್ಮ ನೀನು ಅಷ್ಟೇ.
ಮಾತಾಡ್ಬೇಕನಮ್ಮ.
ನೀನು ಬಾಯ್ ಬಿಡ್ಬೇಕು ಈಗ.
ಬಾಯಿ ಬಿಡ್ಲಿಲ್ಲ ಅಂದ್ರಮ್ಮ ನಮ್ಗೆ ಏನಿಲ್ಲ.
ಹಾಂ
ನೀನು ನಿಮ್ ನಿಮ್ ಮಾತಾಡ್ಕೊಂಡು ನಮ್ಗೊಂದು ಧೈರ್ಯ ಕೊಡಿ ಅಷ್ಟೇ.
ಇಲ್ಲಿ ಹೋಗ್ಬೇಡ ಕಣಯ್ಯ, ಇಲ್ಲಿ ಹೋಗ್ಬೇಡ.
ಬೇಡ ಬೇಡ ಕಣ, ಬೇಡ. ಯಾಕೆ ಹೇಳಮ್ಮ, ವಾಸ್ತವಾಗಿ ಹೇಳು. ಹಾಂ ಹಾಂ
ಮಾತಾಡಮ್ಮ ನೀನು, ನೀ ಕೇಳೋಣ ನೀನು
ಹೇಳ್ಬೇಕಾದ್ರೆ ಏನಮ್ಮ, ನಿಮ್ಮ ನೀವು ನಿಮ್ಮೇ ಕೂತಾಡ ನಿಮ್ಮ ಮಾತಾಡಿದ್ರ ಶಾಂತಿಯಾಗಿ ಹೇಳು, ಹೇಳು ಹೇಳು, ನಮ್ಗೆ ಹೇಳ್ಬೇಕು.
ನೀನು ವಾದ ಮಾಡೋದು ಆಗಿಲ್ಲ ಕಣಮ್ಮ, ನೀನು ಶಾಂತಿಯಾಗಿ ಕೇಳ್ಬೇಕು. ನೀನು
ಅದೇನು ಹೇಳ್ಬೇಕು? ನಿಮ್ಮ ಅಣ್ಣ ನಿಮ್ಮ ನಿಮ್ಮ ಮಾತಾಡಿದ್ರ ಹೇಳು, ಹೇಳಮ್ಮ, ಏನು ಹೇಳು.
ಶಾಂತಿಯಾಗಿ ಮಾತಾಡ್ಬೇಕನವ ನೀನು.
ನಿಮ್ ನಿಮ್ಮ ಅಣ್ಣ ನೀವೇ ಗುದ್ದಾಡಿದ್ರೆ ನೀವೇ ಗೊತ್ತಾಗಬೇಕು.
ಈಗ ಬಂದಿದ್ಯಾ ಅವರು ನಂಬಿಕೆಗೆ ಒಂದು ನಾಲ್ಕು ಮಾತು ಅವ್ರಿಗೆ ವಾಗ್ದಾನ
ಮಾತಾಡ್ಬೇಕಮ್ಮ,
ಈಗ
ಕೊಟ್ಬಿಡು.
ಹಾ
ನೀನು ಮಾತಾಡ್ಬೇಕು.
ಅವನು ಬಂದು ಅವನ್ ಬಂದಿ ನಿನ್ನ ಅವತ್ತು ಬೇಕು ಅಂದ್ಬಿಟ್ಟು ಕರ್ಸಿರೋದು.
ಮಾತಾಡೋದಿಲ್ಲ ಅಂತ ಹೆಂಗಮ್ಮ?
ಈ ಕಡೆ ನೋಡಿ.
ಮಾತಾಡೋದಿಲ್ಲ ಅಂದ್ರೆ ಹೆಂಗ ಹೇಳು?
ಇಲ್ಲ, ಆ ಗ್ರಾಮದಲ್ಲಿ ನಿನ್ಗೆ ಏನ್ ಬೇಕು ಅದನ್ನ ಸೂಚನೆ ತೋರಿಸ್ಬೇಕು, ಸೂಚನೆ ತೋರಿಸ್ಬೇಕು.
ಅದನ್ ಕೇಳು, ಬಾಯಿ ಬಿಟ್ಟು ಏಡೇಡ್ ಮಾತಾಡ ನಮ್ಗ. ಇಲ್ಲ ನಿನ್ಗೆ
ಇಲ್ಲಿಗೆ ಬರಬೇಕಾ ಕೇಳ ನೋಡ್ಕೊಳ್ಳಿ.
ಹೇಳಮ್ಮ, ಹೇಳಮ್ಮ, ಇಲ್ಲಿಗೆ ಬರ್ಬೇಕು ಎಲ್ರೂ. ಹಾ
ನೀನ್ ಮಾತಾಡಮ್ಮ, ನೀನ್ ಯಾಕೆ ಮಾತಾಡೋದಿಲ್ಲ?
ಬರ್ತಾರವಲ್ಲ ಅವರು, ನಿನ್ ಬಸ್ಸುಗಳು ಬರ್ತಾರವಲ್ಲ, ಬರ್ತಾರವಲ್ಲಮ್ಮ. ಅವ್ನು ಕರೀಸು ಮುಂದೆ, ಅವ್ನಿಗೆ ಹೇಳ್ಬಿಟ್ಟು ಚಿಕ್ಕಪ್ಪನಿಗೆ ಹೇಳ್ಬಿಟ್ಟು ಕರೀಸು. ಹಾ ನೀ ನಿಮ್ಮ ರೋಸ ಹಂಗ
ರಾಸ ಪಾಪ ಎಲ್ಲ ಬೇಡಕಮ್ಮ, ಮಾತಾಡಮ್ಮ.
ಕರೆಸ್ಬೇಕು ನೀನೇ.
ಶಾಂತಿಯಾಗಿ
ಹಾ
ಅಷ್ಟೇ
ಕೇಳ್ಬೇಕು.
ಕರೆಸು, ನೀವೇ ಕರೆಸ್ಬೇಕು. ಕರೆಸು ಇಲ್ಲಿಗೆ. ಹೌದು, ನಿಮ್ ಸನ್ನಿಧಿ ಅಣ್ಣ ಸನ್ನಿಧಿ ಕರೆಸು. ನಿಮ್ಮ ಬಸವಜನ ಎಷ್ಟು ಇದಾರೋ ಅವ್ರು. ಹಾ ಅಣ್ಣ ಇಬ್ರು ನೀವು ತೀರ್ಮಾನ ಮಾಡಿ.
ಇಬ್ರು ಒಂದಾಡ್ಗೆ ಮಾತಾಡ್ಕೊಂಡು ನಾಲ್ಕು ಮಾತಾಡ್ಲೇಬೇಕು.
ಮಾತಾಡಮ್ಮ ನೀನು, ಎರಡು ಮಾತು ಹೇಳ್ಬೇಕಮ್ಮ.
ಮಾತಾಡಿದ್ರೆ ನಾವು ಏನು ತಿಳ್ಕೋದು?
ಹಿಂಗ್ ಬಂದ್ ಹಿಂಗ್ ಹೋಗ್ಬೇಕಮ್ಮ, ನಾವು ಎಲ್ಲ
ಹಾ
ನೀ ಯಾರು ಏನು ಅಂತ ಅವ್ರ ಗುರ್ತ ಗೊತ್ತಾಗಲ್ಲ, ನೀ ಯಾರು ಅಂತ ಹೇಳ್ಬೇಕು.
ಹೇಳ್ಕೊ ಮಾಡ್ಕೊಂಡು. ನೀನ್ ಮಾತಾಡಮ್ಮ ನೀನು. ನಿನ್ ಗ್ರಾಮದಲ್ಲಿ ಅವನಿ ಎಂದು ಇಲ್ಲ ಅಂದ್ಬಿಟ್ಟು ನಮ್ಗ ವಾಗ್ದಾನ ಕೊಡು ಅಷ್ಟೇ.
ಹೇಳು ಹೇಳು, ವಾಗ್ದಾನ ಕೊಡಿ, ಕೊಡು ಕೊಡು. ಹಾ ಅವ್ನಿಗೆ ಮಾಡಯ್ಯ, ಹೇಳ್ಸಯ್ಯ, ಹೇಳ್ಸ ಹೇಳ್ಸ ಹೇಳ್ಸೀಗ ನೀನೇ ಮಾತಾಡ್ಸಯ್ಯ.
ಮಾತಾಡ್ಸ ಮಾತಾಡ್ಸ ನೀನೇ.
ಮಾತಾಡು ಮಾತಾಡಮ್ಮ.
ಹೇಳಮ್ಮ, ಹೇಳು.
ಇಲ್ಲ ಇಲ್ಲ ಅಂತೀರಲ್ಲ
ಯಾರಿಲ್ಲ ಇಲ್ಲ ಅಂದವ್ರು ಯಾರು?
ಯಾರಮ್ಮ ಇಲ್ಲ ಅಂದವರು?
ಇಲ್ಲ ಅಂದವ್ರು ತೋರು.
ಇಲ್ಲ ಅಂದವ್ರು ತೋರಮ್ಮ ನೀನು, ಇಲ್ಲ ಅಂದವ್ರು ತೋರಮ್ಮ.
ಯಾರಿಲ್ಲ ಅಂದವರು? ಇಲ್ಲ ಅಂದವ್ರೆ ಮಾಡ್ತಿದ್ದೆ ಪೂಜೆ ಪುರಸ್ಕಾರವ. ಇಲ್ಲ ಅನ್ನೋರು ತೋರ್ಬೇಕು ನೀನು.
ಅದ್ ಯಾರಂದಾರ
ಮತ್ತೆ ಬೇರೆ ಕೊಟ್ರು.
ಕೊಡುವ ಮಡಗು.
ಏನು ಅಂತ
ನೀನೇ ಹೇಳ್ತಾ ಇರೋದು ಇಲ್ಲ ಇಲ್ಲ, ನಾವು ಹೋದವ್ರಿಗೆಲ್ಲ ಇಲ್ಲ ಇಲ್ಲ ಅಂತ. ನೀನ್ ಹೇಳ್ತಾ ಇದೀಯ ನಿನ್ ಬಳಿಗೆ ಹೋದವ್ರಿಗೆಲ್ಲ ಹಾ
ಇಲ್ಲ ಇಲ್ಲ, ನೀನೇ ಹೇಳ್ತಾ ಇರೋದು ಓದೋರ್ಗೆಲ್ಲ ಇಲ್ಲ ಇಲ್ಲ ಅಂತ.
ನೀನ್ ಹೇಳ್ತಾ ಇದೀಯ ಎಲ್ರಿಗೂ ನೀನೇ ದಾರಿ ತಪ್ಪಿಸ್ತಾ ಇದೀಯಲ್ಲ.
ಅವ್ರ ಆಕಾಶ ಇದ್ದೋಳು, ಅವ್ರ ಆಕಾಶ ಇದ್ದೋಳು ಅಂತ.
ಹ್ಮ್ ಆಯ್ತು.
ಅದೇ
ಹೇಳು ನುಡಿಯಮ್ಮ, ನುಡಿ, ಹೇಳು, ಬಾಯ್ ಬಿಡಿ ಹೇಳೀಗ, ಈಗ ಈಗ ಹೇಳೀಗ.
ಹೇಳು, ಬಾಯ್ ಬಾಯ್ ಬಿಡು. ಪಟ ಪಟ್ನೆ
ಹಾ
ಮಾತಾಡಮ್ಮ ಈಗ ನೀನು ಸುಮ್ಗೆ. ಆ ವೈನು ಚೆಂಡಿಸಿ ಕೇಳಿದ್ರೆ ಆ ವೈನು ರಾಕ.
ರಾಸ್ ಇರ್ತದೆ ಈಗ ಅವ್ನಿಗೂ. ನೀನ್ ಹೇಳ್ದ ಹೋದಕ್ಕೆ ಅವ್ನಿಗೆ ರೋಸ ಆಗದ.
ಹಾ ನೀನು
ಆ ದೇಶ ಅಂತ ಇಲ್ಲ ಅಂತಾನೆ ಮರ ಉಣಿಸ್ಬಿಡ್ತಿ ಅಂತ ಹೇಳಿದ್ಯಾ ಎಲ್ರಿಗೂ?
ಹಾಕು ಇರೋ ಮೇಲೆ ಎಲ್ಲ ಇರ್ದೋಯ್ತವೆ.
ಹಾ ಮತ್ತೆ ಅಲ್ಲಿ ಅಲ್ಲಿ ಬರೋರು ಯಾರು?
ಇಲ್ಲ ಬಿಚ್ಕೊಬಿಡು.
ಅಲ್ಲಿ ಬಂದು ಹೇಳೋರು ಯಾರು? ಹಾ
ನೋಡಮ್ಮ, ನಿಮ್ಮ ಸಮಸ್ಯೆ ಬಗೆಹರಿಬೇಕು ಅಂತಂದ್ರೆ ನೀವು ಜ್ಞಾನ ಕೊಟ್ಟು ಕರ್ಸ್ಬೇಕು ಅವ್ರ.
ಹಾ
ಹರೀಶಮ್ಮ ನೀನು
ಕರ್ಸಿ ಅದ ಡಿಕ್ಲೇರ್ ಮಾಡ್ಕೋಬೇಕು.
ಈಗ ಈಗ ಇಲ್ಲಿ ಅಲ್ಲಿ ಬಂದು ಹೇಳಿದ್ರೆ ನೀ ಹೇಳಮ್ಮ, ನೀನ್ ಬೇರೆ ಆಕಾಶಮ್ಮನ, ಅವಳು ಬೇರೆಯಾ?
ನೀನ್ ಮೂಲತಃ ನೀನೇ ಇರ್ಬೇಕು ಅಂತ ಇರ್ಬೇಕು ಅಲ್ಲಿ.
ಆ ಬಸ್ ಮೇಲೆ ಬರೋದು? ಹಾ
ಹೇಳಮ್ಮ.
ಆ ಬಸ್ ಮೇಲೆ ಬರೋದು ಯಾರು? ಅವಳು ತೊಣ್ಣೂರು ಆಕಾಶಮ್ಮ ಅಂತ ಹೇಳ್ದ. ನೀನ್ ಹೇಳು ನಮ್ಗೆ. ಅಲ್ರ ಅವಳು ಬೇರೆ ಬ ಮಾತು ಬದಲಾಯಿಸಾಯ್ತಾ ಇವಾಗ ನಿಮ್ಮ ನೀನ್ ಹೇಳಿದ್ಮೇಲೆ
ಹೇಳಮ್ಮ, ನೀನ್ ಯಾರು, ನೀ ಯಾರು ಆಕಾಶಮ್ಮ? ಅವಳು ತಣ್ಣೂರು ಅಂದ್ರ ನೀನ್ ಯಾವ ಊರು ಹೇಳು.
ಶ್ರೀ ಅವರಾಕಸಿ ಪೂಜೆ ಮಾಡ್ತಾ ಇರೋದು ನಿಮ್ಮ ಆರಾಕಸಿ.
ಸರಿ. ಹಂಗಂದ್ಮೇಲೆ ಅಲ್ಲಿ ಹೇಳಿದ್ಮೇಲೆ ಏನು ಸಮಸ್ಯೆ?
ಅಲ್ಯಾಕ ಆ ಮಾತಾಡ್ದ ಅವಮ್ಮ?
ಆ ಗ್ರಾಮಕ್ಕೆ ಬಂದು ನನ್ನ ಮರಿ ಕುಯ್ರಿ, ನನ್ಗೆ ಬೀಗ ಇದು ಬೈಬಿಗೆ ಸತ್ಯ ಪ್ರಜೆ ಹೇಳ್ತಾಳಲ್ಲ, ನಾ ಮಾಡಿ ಏನ್ ಪ್ರಯೋಜನ?
ಹಾ
ನಾವಿಲ್ಲಿ ನಿನಗೆ ಗೋಳು ಗುಡಿ ಗೋಪುರ ಕಟ್ಟಿ ನಿನ್ಗೆ ಇಷ್ಟೆಲ್ಲ ವೈಭವ ಪೂಜೆ ಪುರಸ್ಕಾರ ಮಾಡ್ತಾ ನಾವ್ ಯಾಕೆ ನಾವ್ಯಾಕೆ ಹೋಗ್ಬೇಕು ಹೇಳು?
ಅಲ್ಲ, ಯಾರಿಗೋಸ್ಕರ ಮಾಡ್ತಾ ಇದ್ದಮ್ಮ?
ತಂದವ್ರಿಗೆಲ್ಲ ಆಡ್ದವ್ರಿಗೆಲ್ಲ ಮೆಟ್ಲಾಕ ನಾವು ಕರ್ತವ್ಯ
ಕರ್ಕಬ ಕರ್ಕಬ ಸೇರ್ಸು.
ಕರ್ಕಬ
ಗ್ರಾಮದಲ್ಲಿ ನೀನ್ ಒಬ್ಳೆ, ನೀನ್ ಒಂದು ಬಸ್ ಮೇಲೆ ಬರ್ಬೇಕು.
ಗ್ರಾಮದಲ್ಲಿ ಏನೇ ಅಂದ್ರು ಏನೇ ಆಡಿದ್ರು
ಹಾ
ನಿಂಗೆ ಸೇರ್ದತ್ತು ಕಣಮ್ಮಂತ ಹೂವು ಹಾಕ್ಬಿಡ್ಬೇಕಷ್ಟೇ ನೀವು.
ನಾವ್ ಹಾಗೆ ಮಾಡ್ತಿರೋದು. ಹಾ
ಹಿಂಗೆ ಆಗ್ಬೇಕು ಹಂಗೆ ಆಗ್ಬೇಕು ಅಂತ ಏನು ನುಡಿಬೇಡ್ರಿ.
ಇಲ್ಲ ಇಲ್ಲ ಇಲ್ಲ.
ಹೂವು ಹಾಕ್ಬಿಟ್ಟು ನನ್ನ ಸೇವೆಗೆ ಬಂದು ಕರ್ಪೂರ ಹಚ್ಬಿಟ್ಟು ಹೋಗಿ ಸಾಕು.
ಹಾ ಆಯ್ತು, ನೀವು ಒಬ್ರ ಮೇಲೆ ಪ್ರವೇಶ ಬರ್ಬೇಕು.
ಈಗ ಅಲ್ಲಿಗೆ ಹೋಗುಮ ಬೇಡವಾ?
ಈಗ ಅಲ್ಲಿಗೆಲ್ಲ ಹೋಗಿ ಬೇಡ ಬೇಡ, ಅಲ್ಲಿಗೆ ಆ ಗ್ರಾಮಕ್ಕೆ ಹೋಗ್ಬೇಡ್ದ, ಅಲ್ಲಿ ಕೇಳಕ್ಕೆ ಹೋಗ್ಬೇಡ್ದ? ಮತ್ತೆ ಅಲ್ಲಿ ನಾನು ಬಸ್ ಬರೋಣ ಅಂತ ಕೇಳ್ತಾರಲ್ಲ, ಹಾ ಅಲ್ಲಿ ನಾನು ಬಸ್ ಬಸ್ ಬರ ಬರೋಣ ಅಂತ ಕೇಳ್ತಾರಲ್ಲ, ಅಲ್ಲಿಗೆ ಹೋಗುದಾ ಬೇಡವಾ?
ಹೇಳಮ್ಮ.
ಬೇಡವಾ? ಇಲ್ಲಿ ಏನ್ ಪೂಜೆ ಪೂಜೆ ಪುರಸ್ಕಾರ ಇರೋದು ಮಾಡ್ಕೊಯ್ತಾ ಇರ್ಬೇಕಷ್ಟೇ.
ಅಷ್ಟೆ,
ಮತ್ತೆ ಅವ್ರನ್ನ ಅಲ್ಲಿ ನುಡಿಸ್ಬಾರ್ದು ಆ ಮಾತನ್ನ. ನಾನು ಇಲ್ಲ ಆ ಮರ ಒಣಗಿಸ್ತೀನಿ ಅನ್ನೋ ಮಾತು ಬರ್ಬಾರ್ದು.
ಮಕಾನ್ ಮಾಡ್ತೀನಿ
ಮಕ್ಕಳ ಅರ್ಥವೇ ಇಲ್ಲ ನಮ್ಗೆ. ಹಾ ಹಾ ಅದು ಅಲ್ಲಿ ಬೇರೆ ಅವಳ ಅಲ್ಲಿ ಹೇಳ್ತಿರೋದು.
ಸಾಧ್ಯನೇ ಇಲ್ಲ ಅದು,
ಹಾ ಆ ಗ್ರಾಮ ಹೇಳ್ತಿರೋದು ಬೇರೆ ಅವಳ, ನೀನ್ ಬೇರೆ ಅವಳ.
ನನಗೆ ಗೊತ್ತಿಲ್ಲ.
ನಿನಗ್ ಗೊತ್ತಿಲ್ಲ, ನಮ್ಗೇನ್ ಗೊತ್ತಾಗ್ಬೇಕು? ಒಳಗಡೆ ದೇವ್ ಮಾನವೇ ಗೊತ್ತಿಲ್ಲ ಅಂದ್ಮೇಲೆ ನರ್ಮಾನಗೆ ಹೆಂಗ್ ಗೊತ್ತು?
ಮೊದ್ಲು ನೀ ಯಾರು ಹೇಳಿ,
ಹೇಳಯ್ಯ, ಹೇಳ್ತಯ್ಯ. ಹಾ ನುಡಿಸೆ ಜೋರಾಗಿ ಹೇಳೀಗ, ನಮ್ಗೆ ಹೇಳ್ಬೇಕೀಗ.
ಮೊದ್ಲು ನೀ ಯಾರು ಹೇಳಿ.
ರಾಕಾಸೆ ರಾಕಾಸೆ ಅಂತಂದ್ರೆ ನೀನು ಅಲ್ಲಿ ಅಲ್ಲಿ ನುಡಿಬಾರ್ದು ನುಡಿಬಾರ್ದು, ಇಲ್ಲಿ ಮೇಲೆ ಹೇಳ್ಬೇಕು, ಅಲ್ಲಿ ಮೇಲೆ ಇಲ್ಲಿ ಮೇಲೆ ಹೇಳ್ತಾರೆ ಹೇಳ್ಬಿಟ್ಟು.
ನೀನ್ ರಾಕಾಸಿ ಅಂತ ನಿಮ್ ಅಣ್ಣೆ ಕೊಡುಗಂಟ್ಲು ನೀ ಬಾಯ್ ಬಿಡ್ಲಿಲ್ವಲ್ಲ, ನಮ್ ಇಷ್ಟ್ ಚರ್ಚೆ ಮಾಡಿದ್ರು ನಿಮ್ ಅಣ್ಣನ ಕೈಲೇ ಸರಿ ಕಣಮ್ಮ ನಿನ್ಗ.
ಅಣ್ಣ, ಈಗ ವಾದ ಮಾಡಬೇಡಿ,
ಹಾಂ.
ಅಷ್ಟೇ.
ಏನಾಗ್ಬೇಕು ಕೇಳಿ,
ನೀವು ಸುಮ್ಮನಿರಣ ನೀವು.
ನೀವು ಕೇಳಿ.
ಈಗ ನೋಡಮ್ಮ, ನಾವು ನಮ್ಗೆ ಎಲ್ಲೂ ಹೋಗುದಿಲ್ಲ. ನಿನ್ ಪೂಜೆ ಪುರಸ್ಕಾರವ ನಿನ್ ಗುಡಿ ನಾವು ಮಾಡ್ತೀವಿ ಅಚ್ಚುಕಟ್ಟಾಗಿ. ಊರಲ್ಲಿ ಇರುವಂತ ಎಲ್ಲಾ ಮಕ್ಕಳಿಗೂ ಒಳ್ಳೇದ್ ಮಾಡ್ಕೊಂಡು ಮಾಡ್ಕೋಬೇಕು.
ಒಳ್ಳೇದ್ ಮಾಡ್ಕೊಡು ಅಷ್ಟೇ.
ಯಾರು ನಿನ್ ಜರಿತಾರೆ
ಹಾ.
ಅವರು ತೋರು ಅಷ್ಟೇ.
ಅವ್ನಿಗೆ ತೋರು ಅಷ್ಟೇ. ನಾವು ತೋರಿ ಅವ್ರು ನಮ್ಮನ್ನ.
ತೋರಿಸ್ತೀನಿ ತೋರಿಸ್ತೀನಿ ತೋರಿಸ್ತಾ ಅದು ಕಾಲಾವಕಾಶ ಬೇಕು.
ಆಯ್ತಾಯ್ತು. ಈಗ ನೀ ಆ?
ನಾಲ್ಕು ಜನ ಮೇಲೆ ಬರೋದು.
ಈಗ ನಾಲ್ಕು ಜನ್ಮ ಬರ್ತದಲ್ಲ, ನೀ ಬತ್ತಿಲ್ಲ ನೀನ್ ನನ್ನ ನಾನು ಅನ್ಕೊಂಡು ಅಲ್ಲಿ ಬರಬಾರ್ದು.
ಒಬ್ಬರ ಮೇಲೆ ಬರ್ ಬರೋದು.
ಒಬ್ರ ಮೇಲೆ ತೋರ್ಸು ನೀನು ಭಕ್ತಿಯ. ಅವ್ರು ಕರೆಸ್ಬೇಕು ನೀನೇ.
ನೀಕರು ಬರ್ತಾ ಇದ್ದ ಅವರು.
ಅವ್ರು ಬರ್ದು ನಮಗ್ ಗೊತ್ತಿಲ್ಲ, ದೇವ ನಿನಗ್ ಗೊತ್ತು, ನೀ ಕರೆಸ್ಬೇಕು.
ಅವರೇನೋ ಬರ್ತಾರೆ, ಅವ್ರು ಒಂದಿನ ಒಂದಿನ ಬರ್ತಾರೆ.
ಬರ್ಲಿ, ಒಟ್ಟಲ್ಲಿ ಊರಲ್ಲಿ ನಿನ್ನ ನಿನ್ನ ಹೆಸರು ಒಂದೇ.
ಗಲಭೆ ಆಗ್ಬಾರ್ದು ಕಣಮ್ಮ ಅಷ್ಟೇ.
ಎಲ್ಲ ನಿನ್ ನಿನ್
ಮಾಡ್ಕೊಬಾರ್ದಣ್ಣ.
ಹಾ.
ಕುಲ ಬಾಂಧವರು ಎಲ್ಲ ಇರೋದಲ್ವಾ, ಎಲ್ಲರೂ ಒಳ್ಳೇದ್ ಮಾಡ್ಬೇಕು.
ನಾ ಜಾಸ್ತಿ ಇರೋದಕ್ಕೆ ಇಷ್ಟಪಡುವುದಿಲ್ಲ.
ಆಯ್ತು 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 ಆಯ್ತು. ಅವನು ನೋಡ್ದ, ಅಯ್ಯ ನೋಡಿ ನೋಡಿ ಸಾಕಾಗಿ ಅವನಿಗೂ ಕರೆಸಿ.
ಮಾಟ ಮಂತ್ರ ಅಂತ್ರ ತಂತ್ರ ಕುತಂತ್ರ ಯಾವುದು ಕೂಡ ನಡೆದಾಡುವ ಕರುಣಾಮಯಿ ಕಣ್ಣಿಗೆ ಕಾಣುವ ಭಗವಂತ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರ ಮುಂದೆ ಯಾವುದು ನಡೆಯುವುದಿಲ್ಲ ಅನ್ನೋದಕ್ಕೆ ಈ ಒಂದು ವಿಡಿಯೋನೇ ಉದಾಹರಣೆ ಆಗಿದೆ ಫ್ರೆಂಡ್ಸ್. ಸೊ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮುಂದಿನ ವಿಡಿಯೋದೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳ್ತಾ, ಸೊ ನಾನು ನಿಮ್ಮ ಪ್ರೀತಿಯ Benki Rekha Gowda. ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ನಿಮ್ಗೆಲ್ರಿಗೂ ಕೂಡ ಒಳ್ಳೇದು ಮಾಡಲಿ. Thank you.